ಬಹಳಷ್ಟು ಬೇಗನೆ ಆಕರ್ಷಿತವಾಗ್ತಾರೆ ಅಂದ್ರೆ ಇದರ ಅರ್ಥ ಏನು ಸ್ತ್ರೀಯರಾಗಿದ್ರೆ ಪುರುಷರಿಗೆ ಆಕರ್ಷಿತವಾಗುವಂತದ್ದು ಪುರುಷರಾಗಿದ್ರೆ ಸ್ತ್ರೀಯರಿಗೆ ಆಕರ್ಷಿತವಾಗಿರ್ತಕ್ಕಂತಹ ಮನಸ್ಥಿತಿ ಉಳ್ಳವರು ಮತ್ತು ಇವರು ಎಲ್ಲ ವಿಷಯಗಳಲ್ಲಿ ಅನುಭವವನ್ನು ಹೊಂದಿರ್ತಾರೆ ಮತ್ತು ಉತ್ತಮವಾಗಿರ್ತಕ್ಕಂಥ ಕಲಾಕಾರರಾಗಿರ್ತಾರೆ ಅಂದರೆ ಇವರಿಗೆ ಒಮ್ಮೆ ನೋಡಿದರೆ ಸಾಕು ಅದರ ಬಗ್ಗೆ ಬಹಳಷ್ಟು ಬೇಗನೆ ಅನುಭವ ಬರುತ್ತೆ ಯಾವುದೇ ಒಂದು ಕೆಲಸ ಇರ್ಬೋದು ಒಂದು ಕಾನ್ಸೆಪ್ಟ್ ಇರ್ಬೋದು ಅದು ಇವರು ಮುಂದೆ ಪ್ರಸ್ತಾಪ ಮಾಡಿದಾಗ ಅದನ್ನು ಬೇಗ ಆಕರ್ಷಿತರಾಗ್ತಾರೆ ಮತ್ತು ಅದನ್ನು ನಿಭಾಯಿಸುವಂತಹ ಶಕ್ತಿ ಉಳ್ಳವರು ಇವರು ಆಗಿರ್ತಾರೆ ಅನ್ನುವಂಥದ್ದು ಬಹಳ ಪ್ಲಸ್ ಪಾಯಿಂಟು ಅವರಿಗೆ ಅದು ಸ್ಟ್ರೆಂತು ಕೂಡ ಮತ್ತು ಇವರು ಅತಿಯಾಗಿರ್ತಕ್ಕಂತಹ ಶಾಂತಿಯಿಂದ ವ್ಯವಹರಿಸುವಂತಹ ವ್ಯಕ್ತಿಗಳು ಯಾವುದೇ ಒಂದು ಸ್ವಲ್ಪ ಕೆಲಸ ಇದ್ದರೂ ಕೂಡ ಭಾಳ ತಾಳ್ಮೆ ಇರ್ತಾರೆ ಭಾಳಷ್ಟು ಯೋಚನೆ ಮಾಡಿ ಆ ಒಂದು ನಿರ್ಣಯಕ್ಕೆ ಬರ್ತಾರಲ್ಲ ಅದು ಬಹಳಷ್ಟು ಮುಖ್ಯ ಅನ್ನುವಂಥದ್ದು ಕಂಡು ಬರ್ತಾ ಇದೆ ಆಮೇಲೆ ಇವರು ಶ್ರಮಕ್ಕೆ ತಕ್ಕಂತೆ ಫಲಗಳನ್ನು ಪಡೆದುಕೊಳ್ತಾರೆ ಇವರು ಏನು ಒಂದು ಶ್ರಮ ಪಟ್ಟಿರ್ತಾರೆ ಖಂಡಿತ ಅದಕ್ಕೆ ತಕ್ಕಂತೆ ಒಂದು ಫಲ ಇವರಿಗೆ ಇದ್ದೇ ಇರುತ್ತೆ ಆಮೇಲೆ ಇವರು ಇತರರಿಗೆ ಪ್ರೇರಣೆಕಾರರು ಮತ್ತು ಉತ್ತಮವಾಗಿರತಕ್ಕಂಥ ಸಹಾಯಕರಾಗಿರ್ತಾರೆ ಯಾಕಂತಂದ್ರೆ ಮೊದಲೇ ಇವರು ಉದಾರ ಮನಸ್ಸಿನವರಾಗಿರೋದ್ರಿಂದ ಯಾವುದೇ ಒಂದು ಕಷ್ಟ ತೊಂದರೆ ತಾಪತ್ರೆ ಅಂತ ಬಂದ್ರೆ ಕೂಡ ಅವರಿಗೆ ಹೆಲ್ಪ್ ಮಾಡುವಂತಹ ಮನಸ್ಥಿತಿ ಇವರಿಗೆ ಸ್ವಾಭಾವಿಕವಾಗಿಯೇ ಬಂದಿದೆ ಆಮೇಲೆ ಇವರು ನಾಟ್ಯ ನೃತ್ಯ ಅಥವಾ ಕ್ರೀಡಾ ಪ್ರೇಮಿಗಳಾಗಿರ್ತಾರೆ ಇವರು ನಾಟ್ಯ ನೃತ್ಯ ಕಲೆ ಈ ರೀತಿಯಾಗಿಯೂ ಇರಬಹುದು ಅಥವಾ ಇವರಿಲ್ಲದೆ ಇದ್ರು ಕೂಡ ಇಂತಹ ವ್ಯಕ್ತಿಗಳನ್ನ ಇವರು ಪ್ರೇಮಿಸ್ತಾರೆ ಅಂದ್ರೆ ಇವರು ಅವ್ರಿಗೆ ಗೌರವಿಸ್ತಾರೆ ಮತ್ತು ಸದಾ ಅವ್ರ ಹಾಬಿ ಕೂಡ ಆಗಿರ್ತದೆ ಇನ್ನು ಕೆಲವೊಂದು ಜನ ಈ ಮಾದಕ ವಸ್ತುಗಳಂತ ತಯಾರಿಕೆ ಮಾಡ್ತಾರಲ್ಲ ಅಂತದ್ದನ್ನ ವಿರೋಧಿಸ್ತಾರೆ ಯಾರು ಚಟಗಳನ್ನ ಮಾಡ್ತಾರೆ ಅದನ್ನು ವಿರೋಧಿಸತಕ್ಕಂತ ಮನಸ್ಥಿತಿ ಉಳ್ಳವರು ಕೆಲವೊಂದು ಜನ ಇನ್ನು ಯಾವಾಗಲೂ ಉತ್ತಮವಾಗಿರ್ತಕ್ಕಂಥ ವೇಷಭೂಷಣದ ಅಭಿರುಚಿ ಇರ್ತದೆ ಇವರಿಗೆ ಯಾಕಂತಂದ್ರೆ